ಪೋಸ್ಟ್ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ನಾನು ಸುಮಾರಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥ ಕ್ವಶನ್ ಆನ್ಸರ್ಸ್ಗಳನ್ನ ಸಹಿತ ಡಿಸ್ಕಷನನ್ನು ಮಾಡಿದ್ದೆ. ಇದು ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇದೆ. ಸೊ ದಯಮಾಡಿ ಇವುಗಳನ್ನು ನೋಡಿ, ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇದೆ. ಇದು ನಾನು ಹಾಕ್ತಕ್ಕಂಥದ್ದು 6ನೇ ಸೆಟ್ನ ಮಾಡೆಲ್ ಕ್ವಶನ್ ಪೇಪರ್. ಈ ಕೆಳಗಿನ ಸಂಖ್ಯೆಗಳಲ್ಲಿ ಅಭಾಗಲಬ್ಧ ಸಂಖ್ಯೆ ಕೇಳಿದರೆ ಸೊ d 2 plus √3 ಅನ್ನೋದು ಅಭಾಗಲಬ್ಧ ಸಂಖ್ಯೆ ಆಗ್ತದೆ. ಪ್ರಶ್ನೆ 2, ಸೊ ಇದರ ಬೆಲೆಗಳನ್ನು ಕೇಳಿದ್ದಾರೆ. ಸೊ ಏನ ಕೋನ ಏದ ಬೆಲೆ ಎಷ್ಟಾಗಿದೆಪ್ಪ ಅಂತಂದರೆ ಅದು 45 ಡಿಗ್ರಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಪ್ರಶ್ನೆ 3, ಒಂದು ವೃತ್ತಕ್ಕೆ ಅದರ ಬಾಹ್ಯ ಬಿಂದುವಿನಿಂದ ಎಳೆಯಬಹುದಾದ ಗರಿಷ್ಠ ಸ್ಪರ್ಶಕಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಸೊ ಥರ್ಡ್ ಆನ್ಸರ್ ಏನಾಗ್ತದಪ್ಪ ಅಂತಂದ್ರೆ 2 ಅಂತಕ್ಕಂಥದ್ದು ಬರ್ತದೆ. ನಾಲ್ಕನೇ ಪ್ರಶ್ನೆ, ಒಂದು ಶಂಕುವಿನ ತ್ರಿಜ್ಯ ಆರ್, ಎತ್ತರ ಎಚ್, ಓರೆ ಎತ್ತರ ಎಲ್ ಆದರೆ ಅದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಕೇಳಿದ್ದಾರೆ. ಸರಿಯಾದ ಉತ್ತರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to pi r L ಅನ್ನೋದು ರೈಟ್ ಆನ್ಸರ್. ಇನ್ನು ಐದನೇದು P of x is equal to x square minus x plus k ಬಹುಪದೋಕ್ತಿಯ ಶೂನ್ಯತೆ 2 ಆದಾಗ ಕೆನ ಬೆಲೆಗಳನ್ನು ಕೇಳಿದ್ದಾರೆ. ಸೊ ಕೆನ ಬೆಲೆ ಎಷ್ಟಾಗ್ತದಪ್ಪ ಅಂದ್ರೆ -2 ಅಂತಕ್ಕಂಥದ್ದು ಬರ್ತದೆ. ಇನ್ನು 6, ಸಮಾಂತರ ಶ್ರೇಣಿಯಲ್ಲಿ 5, 9, 11 ಆದರೆ 10ನೇ ಪದ ಎಷ್ಟಿರ್ತದಂತ ಕೇಳಿದ್ದಾರೆ. ಅದು 41 ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. 7, ತ್ರಿಭುಜ ABCಯಲ್ಲಿ DE ಲಂಬ BC, DE 5 centimetre, BC 8 centimetre, AD 3.5 centimetre ಆದರೆ ABಯ ಉದ್ದಗಳನ್ನು ನಿಮಗೆ ಕೇಳಿದ್ದಾರೆ. ಸೊ ಅಲ್ಲಿ ABಯ ಉದ್ದ ಎಷ್ಟಾಗ್ತದಪ್ಪ ಅಂದರೆ 5.6 ಸೆಂಟಿಮೀಟರ್ ಅಂತಕ್ಕಂಥದ್ದು ಆಗ್ತದೆ. ನೆಕ್ಸ್ಟ್, ಒಂದು ಘಟನೆ ಇಯ ಸಂಭವನೀಯತೆ 0.65 ಆದಾಗ ಇ ಅಲ್ಲದ ಘಟನೆಯ ಸಂಭವನೀಯತೆ ಎಷ್ಟಿರ್ತದೆ ಅಂತ ಕೇಳಿದ್ದಾರೆ. ಅದು 0.95 ಅನ್ನೋದು ಸರಿಯಾದ ಉತ್ತರ ಆಗ್ತದೆ. ಇನ್ನು ಸೂಕ್ತ ರೀತಿಯಲ್ಲಿ ಒಂದೇ ವಾಕ್ಯದಲ್ಲಿ ಉತ್ತರಿಸಬೇಕು. ಒಂಬತ್ತನೇ ಪ್ರಶ್ನೆ, P of x is equal to x cube plus 2 x square plus x plus 6 ಈ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ 3 ಅಂತಕ್ಕಂಥದ್ದು ಶೂನ್ಯತೆಗಳ ಸಂಖ್ಯೆ ಆಗ್ತದೆ. 10, a x square plus b x plus c is equal to 0 ಈ ವರ್ಗ ಸಮೀಕರಣದ ಶೋಧಕವನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ ನಿಮಗೆ ಗೊತ್ತಿದೆ b square minus 4ac ಶೋಧಕ ಆಗ್ತದೆ. ಒಂದು ಸಮಾಂತರ ಶ್ರೇಣಿಯ ಮೊದಲನೆಯ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಕ್ರಮವಾಗಿ 6 ಮತ್ತು 5 ಆಗದ. ಆ ಶ್ರೇಣಿಯ ಐದನೇ ಪದವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ 11ನೇ ಉತ್ತರ ಏನಾಗ್ತದಪ್ಪ ಅಂದ್ರೆ ಎ 6 ಡಿ 5. ಸೊ A3 ಕಂಡುಹಿಡಿಬೇಕು. ಎ ಪ್ಲಸ್ 2d ಅಂತ ಹಾಕಿದಾಗ ಸೊ ಒಟ್ಟಾರೆ ನಮ್ಗೆ ಎಷ್ಟು ಬರ್ತದಪ್ಪ ಅಂದ್ರೆ ಉತ್ತರ 16 ಅಂತಕ್ಕಂಥದ್ದು ಉತ್ತರ ಬರ್ತದೆ. ಇನ್ನು ಮೂಲ ಸಮಾನುಪಾತತೆಯ ಪ್ರಮೇಯದ ಹೇಳಿಕೆಗಳನ್ನು ಬರಲಿಕ್ಕೆ ಕೇಳಿದ್ದಾರೆ. ಅದೇನಾದ, ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆ ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತದೆ. ಇನ್ನು ಯುಕ್ಲಿಡ್ನ ಭಾಗಾಕಾರ ಅನುಪ್ರಮೇಯ a is equal to 3q plus r ಆದಾಗ ಆರ್ ಅನ್ನ ಎಲ್ಲ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ r is equal to 0 1 2 ಅಂತಕ್ಕಂಥದ್ದು ಆಗ್ತದೆ. ನೆಕ್ಸ್ಟ್ ಬೆಲೆಗಳನ್ನು 14ನೇ ಪ್ರಶ್ನೆದು ಬೆಲೆ ಕಂಡುಹಿಡಿಯಲಿಕ್ಕೆ ಕೇಳಿದರು. ಸೊ ಉತ್ತರ ಎಷ್ಟಾಗ್ತದಪ್ಪ ಅಂದ್ರೆ 1 ಅಂತಕ್ಕಂಥದ್ದು ಆಗ್ತದೆ. 15ರಲ್ಲಿ ಕೇಳಿದರೆ ಅದ್ರದ್ದು ಕೂಡ ಬೆಲೆಗಳನ್ನು ಕಂಡುಹಿಡಿಯಲಿಕ್ಕೆ ಕೇಳಿದರು. ಸೊ 15ನೇದು ಆನ್ಸರ್ ಎಷ್ಟಾಗ್ತದಪ್ಪ ಅಂದ್ರೆ 1 ಅಂತಕ್ಕಂಥದ್ದು ಆಗ್ತದೆ.
ಇನ್ನು ಲಾಸ್ಟ್ 16ರ ಪ್ರಶ್ನೆ ನೋಡಿ. ಒಂದು ಆಯತ ಘನಾಕೃತಿಯ ಆಕಾರದ ಕಬ್ಬಿಣದ ತುಂಡಿನ ಆಯಾಮಗಳು 10 cm into 5 cm into 2 cm ಆದರೆ ಅದರ ಘನಫಲವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಅದರ ಘನಫಲವನ್ನು ಕಂಡುಹಿಡಿಬೇಕಾದ್ರೆ V equal to LBH ಸೂತ್ರ ಹಾಕ್ತೀರಿ. ಸೊ 100 cm cube ಅಂತಕ್ಕಂಥದ್ದು ಉತ್ತರ ಬರ್ತದೆ. 2 ಮಾರ್ಕ್ಸ್ ಕ್ವಶನ್ದಲ್ಲಿ √2 ಪ್ಲಸ್ √3 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಸೊ ಮೊದಲು ಬರ್ಕೊಡ್ರಿ, √2 ಪ್ಲಸ್ √3 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಹಾಕೊಡ್ರಿ. ಸೊ ಅವಾಗ ಈ ಸ್ಟೇಟ್ಮೆಂಟ್ ಬರ್ತದೆ. ಸೊ ಸ್ಟೇಟ್ಮೆಂಟ್ ಹಾಕಿದಾಗ ಎರಡೂ ಕಡೆ ವರ್ಗಗಳನ್ನು ಮಾಡ್ತಾರೆ. ಸೊ ಎರಡೂ ಕಡೆ ವರ್ಗ ಮಾಡಿದಾಗ ಅದೇನಾಗ್ತದಪ್ಪ ಅಂದ್ರೆ ವೈರುಧ್ಯ ಉಂಟು ಮಾಡ್ತದೆ. ಆದ್ದರಿಂದ ನಮ್ಮ ಊಹೆ ತಪ್ಪು. ಸೊ √2 ಪ್ಲಸ್ √3 ಒಂದು ಅಭಾಗಲಬ್ಧ ಸಂಖ್ಯೆ ಅನ್ನತ್ತ ನೀವೇನು ಮಾಡಬೇಕು, ಬರಿಬೇಕಿತ್ತು. ನೆಕ್ಸ್ಟ್ ಕ್ವಶನ್ ಬಿಡಿಸಿ. 10x plus 3y equal to 75, 6x minus 5y equal to 11 ಅಂತ ಕೇಳಿದ್ದಾರೆ. ಸೊ ಅದನ್ನು ಬರ್ಕೊಳ್ಳೋಣ. 10x plus 3y equal to 75 ಮೊದಲನೇದು, 6x minus 5y equal to 11 ಎರಡನೇದು. ಸಮೀಕರಣ 1ನ್ನು 5ರಿಂದ ಮತ್ತು ಸಮೀಕರಣ 2ನ್ನು 3ರಿಂದ ಗುಣಿಸಿ. ಸೊ ಲಾಸ್ಟ್ ಅದಾವಲ್ಲ, ಅದರಿಂದ ನೀವು ಗುಣಿಸ್ತೀರಿ. ಸೊ ಇಷ್ಟು ಬರ್ತದೆ. ಆವಾಗ ಲಾಸ್ಟ್ ಬರ್ತಕ್ಕಂಥ ಉತ್ತರ ಎಷ್ಟಾಗ್ತದೆ? ಎಕ್ಸ್ 6 ಆದರೆ ವೈ 7 5 ಅಂತಕ್ಕಂಥದ್ದು ಆಗ್ತದೆ. 6x square plus 7x minus 10 equal to 0 ಈ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ವೆರಿ ಈಸಿಯಾಗಿರ್ತಕ್ಕಂಥ ಲೆಕ್ಕ ಇತ್ತು. 19ನೇ ಪ್ರಶ್ನೆ. ಸೊ ಏನು ಬರ್ಕೋತೀರಿ? 6x square plus 7x minus 10 equal to 0. ಇದನ್ನು ax square plus bx plus c equal to 0 ರೂಪದಲ್ಲಿ ತೊಗೊಂಡು ಬರ್ರಿ. ಸೂತ್ರ ಇದೆ, x equal to minus b plus or minus root b square minus 4ac divided by 2 ಎದಲ್ಲಿ ಹಾಕ್ತೀರಿ. ಸೊ ಹಾಕಿದಾಗ ಸೊ ಒಟ್ಟು ನಮಗೆ ಉತ್ತರ ಎಷ್ಟು ಬರ್ತದಪ್ಪ ಅಂತಂದ್ರೆ ಅಲ್ಲಿ ಎಕ್ಸ್ ಈಕ್ವಲ್ ಟು 5 ಭಾಗಿಸು 6 ಅಥವಾ ಎಕ್ಸ್ ಈಕ್ವಲ್ ಟು -12 ಅಂತಕ್ಕಂಥ ಉತ್ತರ ಬರಬೇಕು. 20ನೇ ಪ್ರಶ್ನೆ. ಎ 8 -3, ಬಿ 0 9 ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಬಳಸಿ ಕಂಡುಹಿಡಿರಿ ಅಂತ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಸೊ ಅದನ್ನು ವೆರಿ ಸಿಂಪಲ್ ಆಗಿರ್ತಕ್ಕಂಥ ನೀವೇನು ಮಾಡ್ಕೊಳ್ತೀರಿ, ಬರ್ಕೋತೀರಿ. ಎ 8 3, ಬಿ 0 9, ಎಸ್ 8 x1 -3 y1, 0 x2 9 y2. So ದೂರ ಸೂತ್ರ d equal to root x2 minus x1 whole square plus y2 minus 1 y2 minus y1 whole square ಸೂತ್ರದಲ್ಲಿ ಹಾಕಿದಾಗ ಸೊ ನಮಗೆ 4 ರೂಟ್ 13 ಮಾನಗಳು ಅಂತಕ್ಕಂಥದ್ದು ಉತ್ತರ ಅಲ್ಲಿ ಬರಬೇಕು. ಮುಂದಿನ ಪ್ರಶ್ನೆ. ಎರಡು ಸಮರೂಪ ತ್ರಿಭುಜಗಳ ಸುತ್ತಳತೆ 25 cm ಮತ್ತು 15 ಸೆಂಟಿಮೀಟರ್ ಆಗಿದೆ. ಮೊದಲನೇ ತ್ರಿಭುಜದ ಒಂದು ಬಾಹುವಿನ ಅಳತೆ 9 ಸೆಂಟಿಮೀಟರ್ ಆದರೆ ಮತ್ತೊಂದು ತ್ರಿಭುಜದ ಅನುರೂಪ ಬಾಹುವಿನ ಅಳತೆಯನ್ನು ಕಂಡುಹಿಡಿರಿ. ಸೊ ಸಿಂಪಲ್ ಆಗಿ ಬರ್ಕೊಡ್ರಿ. ತ್ರಿಭುಜ ಒಂದರ ಸುತ್ತಳತೆ ಭಾಗಿಸು ತ್ರಿಭುಜ ಎರಡರ ಸುತ್ತಳತೆ is equal to ಒಂದರ ಬಾಹುವಿನ ಉದ್ದ ಭಾಗಿಸು ತ್ರಿಭುಜ ಎರಡರ ಬಾಹುವಿನ ಉದ್ದ. ಸೊ ಅದನ್ನೆಲ್ಲ ಬರ್ಕೊಂಡಾಗ ನಮ್ಗೆ ಎಷ್ಟು ಸಿಗ್ತದಪ್ಪ ಅಂದ್ರೆ 5.4 ಸೆಂಟಿಮೀಟರ್ ಅಂತಕ್ಕಂಥದ್ದೇ ಸಿಗ್ತದೆ. ಇನ್ನೊಂದು ಆಯ್ಕೆ ಪ್ರಶ್ನೆ ಇದೆ ಅದರಲ್ಲಿ. ಚಿತ್ರದಲ್ಲಿ ತ್ರಿಭುಜ ABC ಮತ್ತು ತ್ರಿಭುಜ ADC ಒಂದೇ ಪಾದ BC ಮೇಲೆ ಇವೆ. ADಯು BCಯನ್ನು ಓನಲ್ಲಿ ಛೇದಿಸ್ತದೆ. AL ಲಂಬ BC, DM ಲಂಬ BC ಆದಾಗ ತ್ರಿಭುಜ ABCಯ ವಿಸ್ತೀರ್ಣ ಭಾಗಿಸು ತ್ರಿಭುಜ DBCಯ ವಿಸ್ತೀರ್ಣ is equal to AO ಭಾಗಿಸು DO ಅಂತ ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ನೀವು ಸಿಂಪಲಾಗಿ ಏನು ಮಾಡ್ಬೋದಪ್ಪ ಅಂದರೆ ಇದನ್ನು ತ್ರಿಭುಜ ALO ಮತ್ತು ತ್ರಿಭುಜ DMOಗಳಲ್ಲಿ ಅಂತ ತಗೊಂಡು ಸೊ ಇಷ್ಟು ನೀವು ಏನು ಮಾಡಬೇಕಾಗಿತ್ತು ಅದನ್ನು ಸಾಧನೆಯನ್ನು ಮಾಡಿ ಲಾಸ್ಟ್ ಉತ್ತರ ಎಷ್ಟಾಗಬೇಕಾಗಿತ್ತು ಇಷ್ಟು ನೀವು ಕೊಟ್ಟರೆ ಅದರದ್ದು ಉತ್ತರ ಕಂಪ್ಲೀಟಾಗಿ ಆಗ್ತದೆ. ಎಸ್, ಇನ್ನು 22ಕ್ಕೆ ಹೋಗೋಣ. 1ರಿಂದ 6ರವರೆಗಿನ ಎಸ್ ಸಂಖ್ಯೆಗಳನ್ನು ನಮೂದಿಸಿರುವ ಎರಡು ಘನಾಕೃತಿಯ ದಾಳಗಳನ್ನು ಏಕಕಾಲದಲ್ಲಿ ಉರುಳಿಸಲಾಗಿದೆ. ಮೇಲೆ ಬರುವ ಮುಖಗಳಲ್ಲಿ ಸಂಖ್ಯೆಗಳ ಮೊತ್ತ 7ಕ್ಕಿಂತ ಹೆಚ್ಚಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ನೋಡಿ ಬರ್ಕೊಡ್ರಿ, S is equal to 1 1 1 2 1 3 last up to 6 6 ವರೆಗೆ. ಅಂದರೆ NS ನಮ್ಗೆ ಎಷ್ಟು ಬರ್ತದಪ್ಪ ಅಂದ್ರೆ 36 ಬರ್ತದೆ. ಸೊ ಎ ಎಷ್ಟು ಬರ್ತದೆ? ಎನ್ ಆಫ್ ಎ 6 ಬರ್ತದೆ. P of A is equal to N of A divided by N of S ಅಂದರೆ 6 ಭಾಗಿಸು 36 ಬರ್ತದೆ. ಮತ್ತು 7ಕ್ಕಿಂತ ಹೆಚ್ಚಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಬೇಕಾದ್ರೆ ಇದನ್ನು ಸೂತ್ರ ಹಾಕಿದಾಗ ಸೊ ನಮಗೆ 30 ಡಿವೈಡೆಡ್ ಬೈ 36 ಅಂತಕ್ಕಂಥ ಉತ್ತರ ಬರಬೇಕು. ಇನ್ನು 3 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತವನ್ನು ಎಳೆದು ಅದರ ಕೇಂದ್ರದಿಂದ 8 ಸೆಂಟಿಮೀಟರ್ ದೂರದಲ್ಲಿರುವ ಒಂದು ಬಿಂದುವಿನಿಂದ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿರಿ ಅಂತ ಕೇಳಿದ್ದಾರೆ. It's a very simple ಆಗಿರ್ತಕ್ಕಂಥದ್ದಿತ್ತು. So PQ ಮತ್ತು PRಗೆ ಬೇಕಾದ ಸ್ಪರ್ಶಕಗಳಾಗಿದ್ದಾವೆ ಅಂತ ಇಷ್ಟು ಬರೆದ್ರೆ ಖಂಡಿತವಾಗಿ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಅಂಕಗಳನ್ನು ಕೊಡ್ತಿದ್ರು, 2 ಮಾರ್ಕ್ಸ್. ಇನ್ನು ಇದು ಟ್ರಿಗ್ನೋಮೆಟ್ರಿಯಲ್ಲಿ ತೋರಿಸಿ ಅಂತಕ್ಕಂಥ 24ರಲ್ಲಿ 2 ಲೆಕ್ಕ ಇದಾವೆ. ಇದು ಕೂಡ ಲೆಕ್ಕ ನೋಡ್ಕೊಡ್ರಿ. ಫಸ್ಟ್ ನಾನು ಫಸ್ಟ್ ಲೆಕ್ಕ ತೋರಿಸ್ತೀನಿ. ಸೊ ಅದನ್ನು ಈ ಥರನಾಗಿರ್ತಕ್ಕಂಥ ಒಂದು ತ್ರಿಭುಜ ABCಯಲ್ಲಿ ಹಾಕಿ ಅದನ್ನು ಏನು ಮಾಡಿದ್ದಾರೆ, ಇಷ್ಟು ಲೆಕ್ಕಗಳನ್ನು ಮಾಡಿ ಲಾಸ್ಟ್ ಇಲ್ಲಿಗೆ ಸಾಧಿಸುವವರೆಗೂ ಕೂಡ ಅದನ್ನು ಏನು ಮಾಡಿದ್ದಾರೆ, ಲೆಕ್ಕಗಳನ್ನು ತಗೊಂಡಿದ್ದಾರೆ. ಅದರಲ್ಲಿ ಇರ್ತಕ್ಕಂಥ ಇನ್ನೊಂದು ಲೆಕ್ಕ ಇದೆ ನೋಡಿ, ಇದನ್ನು ಸಾಧಿಸೋದಿದೆ. ಸೊ ಇದನ್ನು ವೆರಿ ಸಿಂಪಲ್ ಆಗಿ ಬರೀ 3 ಸ್ಟೆಪ್ಸ್ದಲ್ಲಿ ಏನು ಮಾಡಿದಾರಪ್ಪ ಅಂದರೆ ಸಾಧಿಸಿ ಬಿಟ್ಟಿದ್ದಾರೆ. ಸೊ ಓನ್ಲಿ 2 ಮಾರ್ಕ್ ಆಗಿರ್ತಕ್ಕಂಥ ಕ್ವಶನ್ ಅದು ಇತ್ತು, 3 ಮಾರ್ಕ್ಸ್ಗೆ. ಒಂದು ದತ್ತ ಭಿನ್ನ ರಾಶಿಯಲ್ಲಿನ ಅಂಶ ಮತ್ತು ಛೇದಗಳ ಮೊತ್ತ 12 ಆಗಿದೆ. ಈ ಭಿನ್ನ ರಾಶಿಯ ಛೇದಕ್ಕೆ 3 ಕೂಡಿದಾಗ ಆ ಭಿನ್ನ ರಾಶಿ 1/2 ಆಗ್ತದೆ. ಹಾಗಾದರೆ ಆ ಭಿನ್ನ ರಾಶಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ನೋಡಿ, ಆ ಭಿನ್ನ ರಾಶಿ x divided by y ಆಗಿರಲಿ. ಸೊ ಮೊದಲನೇದು ಮತ್ತು ಎರಡನೇದು ತಗೊಳ್ಳೋಣ. ಸೊ ಒಟ್ಟಾರೆ ನಮ್ಗೆ ಏನಾಗ್ತದಪ್ಪ ಅಂದ್ರೆ 5/7 ಅಂತಕ್ಕಂಥದ್ದು ಉತ್ತರ ಅಲ್ಲಿ ಸಿಗ್ತದ. ಇನ್ನು ಇಲ್ಲಿ ಇನ್ನೊಂದು ಆಯ್ಕೆ ಪ್ರಶ್ನೆ ಕೊಟ್ಟಿದ್ದಾರೆ. ಏನಿದೆ ನೋಡಿ, ಎರಡು ಅಂಕಿಯ ಒಂದು ಸಂಖ್ಯೆಯು 7ರಷ್ಟನ್ನ ಮತ್ತೆ ಅದರ ಸ್ಥಾನಗಳನ್ನು ಅದಲು ಬದಲು ಮಾಡಿದಾಗ ಉಂಟಾಗೋ ಸಂಖ್ಯೆಯ 4ರಷ್ಟಕ್ಕೆ ಸಮನಾಗಿದೆ. ಅಂಕಿಗಳ ವ್ಯತ್ಯಾಸ 3 ಆದರೆ ಆ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಅದನ್ನು ಸಿಂಪಲ್ ಆಗಿ ಆ ಎರಡು ಅಂಕಿಗಳ ಸಂಖ್ಯೆ 10x plus y ಆಗಿರಲಿ ಅಂತ ಬರ್ಕೊಂಡು ಅದನ್ನು ನೀವು ಏನು ಮಾಡಬೇಕಾಗಿತ್ತು, ಲೆಕ್ಕವನ್ನು ಮಾಡಿ ಲಾಸ್ಟ್ ಬೇಕಾದ ಸಂಖ್ಯೆ 36 ಅಂತಕ್ಕಂಥ ಉತ್ತರವನ್ನು ಇಲ್ಲಿ ಬರ್ತದೆ. ಸೊ ಇಷ್ಟು ನೀವು ಲೆಕ್ಕಗಳನ್ನು ಅಲ್ಲಿ ಕೊಡಬೇಕಿತ್ತು. ನೆಕ್ಸ್ಟ್, P of x is equal to x raise to 4 plus x cube minus 11 x square minus 9 x plus 18. ಈ ಬಹುಪದೋಕ್ತಿಯ ಎರಡು ಶೂನ್ಯತೆಗಳು 3 ಮತ್ತು -3 ಆಗಿದೆ. ಈ ಬಹುಪದೋಕ್ತಿಯ ಉಳಿದ ಎರಡು ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ನೋಡಿ, ಅದನ್ನು ಬರ್ಕೊಡ್ರಿ. ಏನು? P of x is equal to ಎಕ್ಸರ ಘಾತ 4 ಪ್ಲಸ್ ಎಕ್ಸರ ಘಾತ 3 ಮೈನಸ್ 11 ಎಕ್ಸರ ಘಾತ 2 ಮೈನಸ್ 9 ಎಕ್ಸ್ ಪ್ಲಸ್ 18 ಅಂತ ಬರಿತೀರಿ. ಸೊ ಒಟ್ಟಾರೆ ಬರೆದಾಗಲ್ಲಿ ಏನಾಗಬೇಕಾಗಿತ್ತಪ್ಪ ಅಂತಂದ್ರೆ ಇಷ್ಟು ಉತ್ತರ ಅಲ್ಲಿ ಬರಬೇಕಾಗಿತ್ತು. ದತ್ತ ಬಹುಪದೋಕ್ತಿಯ ಉಳಿದ ಎರಡು ಶೂನ್ಯತೆಗಳು -2 ಮತ್ತು 1 ಆಗಿದ್ದಾವೆ ಅಂತ ಇತ್ತು. ಸೊ ನೀವು ನೋಡ್ತಿರ್ಬೋದು, ಇದು ಓಸ್ವಾಲ್ನ ಕ್ವಶನ್ ಪೇಪರ್ ಇದೆ, ಮೋಸ್ಟ್ ಇಂಪಾರ್ಟೆಂಟ್ ಅದ, ನಿಮಗೆ ಯೂಸ್ ಆಗ್ತದೆ. ಇನ್ನೊಂದು ಕ್ವಶನ್ ಪೇಪರ್ ಅದ, ಅದನ್ನು ಕೂಡ ನಾನು ನಿಮಗೆ ಕೊಡ್ತೀನಿ. ನೆಕ್ಸ್ಟ್, ಎರಡು ವರ್ಗಗಳ ವಿಸ್ತೀರ್ಣಗಳ ಮೊತ್ತ 640 ಎಂ ಸ್ಕ್ವೇರ್ ಮತ್ತು ಅವುಗಳ ಸುತ್ತಳತೆಗಳ ವ್ಯತ್ಯಾಸ 64 ಎಂ. ಆದರೆ ಆ ಎರಡು ವರ್ಗಗಳ ಬಾಹುಗಳ ಅಳತೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ನೋಡಿ, 27ರಲ್ಲಿ ಎರಡು ವರ್ಗಗಳ ಮೊತ್ತ 640 ಎಂ ಸ್ಕ್ವೇರ್ ಆಗಿರಲಿ, A square plus B square is equal to 641 ಹಾಕೊಡ್ರಿ. So ಇದನ್ನು ಈ ಥರ ನೀವು ಬಿಡಿಸ್ರೆ ಇಲ್ಲಿ ನಿಮ್ಗೆ ಉತ್ತರ ಏನಾಗಿ ಬರ್ತದಪ್ಪ ಅಂದ್ರೆ ಎ is equal to 24, B is equal to 8 M ಅಂತಕ್ಕಂಥ ಉತ್ತರ ನಿಮ್ಗೆ ಏನಾಗಬೇಕಾಗಿತ್ತು, ಅಲ್ಲಿ ಸಿಗಬೇಕಿತ್ತು. Next question, A square plus B square bracket complete x square plus 2 BC minus AD x plus C square plus D square is equal to 0. ಈ ವರ್ಗ ಸಮೀಕರಣದ ಮೂಲಗಳು ಸಮವಾದರೆ AC plus BD equal to 0 ಎಂದು ತೋರಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ಲೆಕ್ಕ ನೀವೇನು ಮಾಡಬೇಕಾಗಿತ್ತು, ಮೂಲಗಳು ಅಂತ ತಗೊಂಡು ಸೊ ಇದನ್ನು ಬಿ ಸ್ಕ್ವೇರ್ ಮೈನಸ್ 4 AC ಈ ಥರನಾಗಿರ್ತಕ್ಕಂಥ ಲೆಕ್ಕವನ್ನು ನೀವು ಅದನ್ನು ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬಿಡಿಸ್ಬೇಕಿತ್ತು. ನೆಕ್ಸ್ಟ್ ಕ್ವಶನ್, ಪಿ 2 4 ಬಿಂದು ಎ -2 2 ಮತ್ತು ಬಿ 3 7ಗಳನ್ನು ಸೇರಿಸುವ ರೇಖೆಯನ್ನು ಆಂತರಿಕವಾಗಿ ವಿಭಾಗಿಸುವ ಅನುಪಾತವನ್ನು ಕಂಡುಹಿಡಿಯಿರಿ, ಹಾಗೆ ಕೆನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಇದನ್ನು ನೀವು ಸಿಂಪಲಾಗಿ ಏನು ಮಾಡ್ಬೋದಾಕಿತ್ತಂದ್ರೆ ಎ -2 2, ಬಿ 3 7, ಪಿ 2 4, m by n is equal to x minus x minus x one divided by x two minus x ಅಂತ ಹಾಕಿ, ಸೊ ಲಾಸ್ಟ್ ನೀವು ಕೆ is equal to 6 ಅಂತಕ್ಕಂಥ ಲೆಕ್ಕದ ಉತ್ತರಗಳನ್ನು ಕೊಟ್ಟರೆ ಸೊ ಖಂಡಿತವಾಗಿ ಉತ್ತರ ಅದು ಕರೆಕ್ಟ್ ಆಗ್ತದೆ. ನೆಕ್ಸ್ಟ್, ಎ 2 2, ಬಿ 4 4, ಸಿ 2 6 ಶೃಂಗಗಳನ್ನು ಹೊಂದಿರುವ ತ್ರಿಭುಜದ ಬಾಹುಗಳ ಮಧ್ಯಬಿಂದುಗಳನ್ನು ಸೇರಿಸಿದಾಗ ಉಂಟಾಗೋ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ನೋಡಿ, ಅದನ್ನು ಯಾವ ಥರ ಕಂಡುಹಿಡಿತೀರಿ ಬರ್ಕೋರಿ. ಎ 2 2, ಬಿ 4 4, ಸಿ 2 6. ಸೊ ಸೂತ್ರ ಹಾಕ್ತೀರಿ. ಸೂತ್ರ ಹಾಕಿದ ನಂತರ ನಿಮ್ದು ಉತ್ತರ ಎಷ್ಟು ಬರಬೇಕಪ್ಪ ಅಂತಂದರೆ ಎಸ್, ಇಷ್ಟು ಸೂತ್ರ ನಿಮ್ಮದಲ್ಲಿ ಏನಾಗಬೇಕಾಗಿತ್ತು, ಬರಬೇಕಿತ್ತು. ಚದರ್ಮಾನಗಳವರೆಗೂ ಕೂಡ ನಿಮ್ಮ ಉತ್ತರ ಅಲ್ಲಿ ತೋರಿಸ್ಬೇಕಾಗಿತ್ತು. ಎಸ್, ಇಷ್ಟು ಉತ್ತರ ಇದನ್ನು ಬರ್ಕೊಂಡು ಸೊ ಇದು ಉತ್ತರ ಹಾಕಿ ಈ ಸೂತ್ರ ತ್ರಿಭುಜದ ಸೂತ್ರವನ್ನು ಹಾಕಿದಾಗ ಒಂದು ಚದರ್ಮಾನಗಳು ಅಂತಕ್ಕಂಥ ಉತ್ತರ ಬರಬೇಕು.
ಇನ್ನು ನೆಕ್ಸ್ಟ್, ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು ಸಮ ಅಂತಲೇ ಸಾಧಿಸಿ. ನಿಮಗೆ ಗೊತ್ತಿದೆ, ಇದು ವೃತ್ತದ ಮೇಲಿನ ಪ್ರಮೇಯ ಇದೆ. ಸೊ ವೆರಿ ಈಸಿಯಾಗಿರ್ತಕ್ಕಂಥದ್ದು, ನೀವೆಲ್ಲ ಆಲ್ರೆಡಿ ಅದನ್ನೆಲ್ಲ ಏನು ಮಾಡಿದಿರಿ, ಕಲ್ತಿದ್ದೀರಿ. ನೆಕ್ಸ್ಟ್, ಚಿತ್ರದಲ್ಲಿ ABCD ವರ್ಗದ ಶೃಂಗಗಳು ವೃತ್ತದ ಮೇಲಿವೆ. ವೃತ್ತದ ಪರಿಧಿ 88 ಸೆಂಟಿಮೀಟರ್ ಆದಾಗ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಇದನ್ನು ಅಬ್ಸರ್ವ್ ಮಾಡಿಕೊಡ್ರಿ. ಅಬ್ಸರ್ವ್ ಮಾಡಿದ ನಂತರ ಇಲ್ಲಿ ವೃತ್ತದ ಪರಿಧಿ 88 ಅದ, 2 pi r 88 ಬಂತು. ಸೊ ಅದನ್ನು ನೆಕ್ಸ್ಟ್ ಮತ್ತೆ ನೀವು ಕ್ಯಾಲ್ಕುಲೇಷನನ್ನು ಮಾಡಿದಾಗ ಸೊ ಫಸ್ಟ್ ಎಕ್ಸ್ ಬರ್ತದೆ, 14 √2 ಸೆಂಟಿಮೀಟರ್ ಬರ್ತದೆ. ಆಮೇಲೆ ಛಾಯೀಕೃತ ಭಾಗದ ವಿಸ್ತೀರ್ಣದ ಸೂತ್ರವನ್ನು ಹಾಕಿದಾಗ ನಮ್ಗೆ 356 cm² ಅಂತಕ್ಕಂಥ ಉತ್ತರ ಅಲ್ಲಿ ನಮಗೆ ಬರಬೇಕು. ಇಷ್ಟು ಈ ಲೆಕ್ಕವನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬಿಡಿಸ್ಬೇಕಿತ್ತು. ನೆಕ್ಸ್ಟ್, ಚಿತ್ರದಲ್ಲಿರುವಂತೆ ತ್ರಿಭುಜ ABCಯು A ನಲ್ಲಿ ಲಂಬಕೋನವನ್ನು ಹೊಂದಿದೆ. AB, BC ಮತ್ತು AC ಬಾಹುಗಳು O ಕೇಂದ್ರದಲ್ಲಿರುವ ವೃತ್ತಕ್ಕೆ ಸ್ಪರ್ಶಕಗಳು ಆಗಿದ್ದಾವೆ. AB is equal to 6 centimetre, AC is equal to 8 centimetre ಆದಾಗ ಈ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಇದು ಕೂಡ ವೆರಿ ಸಿಂಪಲ್. ಸೊ ಫಸ್ಟ್ ಡಯಾಗ್ರಾಮ್ಗಳನ್ನು ತಗೊಳ್ರಿ, ರಚನೆ ಮಾಡ್ಕೊಡ್ರಿ, OA, OB, OC ಸೇರಿಸ್ರಿ, ಪೈಥಾಗೋರಸ್ ಪ್ರಮೇಯ ಹಾಕ್ರಿ. ಸೊ ಪೈಥಾಗೋರಸ್ ಪ್ರಮೇಯ ಹಾಕಿದ ನಂತರ ಫಸ್ಟ್ R ಕಂಡುಹಿಡೀರಿ, R 2 centimetre ಬರ್ತದೆ. ಆಮೇಲೆ ಛಾಯೀಕೃತ ಭಾಗದ ವಿಸ್ತೀರ್ಣ 11.44 cm² ಅಂತಕ್ಕಂಥದ್ದು ಬರ್ತದೆ. ಇಷ್ಟು ನೀವು ಲೆಕ್ಕಗಳನ್ನು ಮಾಡಬೇಕಿತ್ತು. ನೆಕ್ಸ್ಟ್, ಎಸ್ ಅಧಿಕ ವಿಧಾನದ ಓಜು ಇದೆ, ಉತ್ಪಾದನಾ ಇಳುವರಿ ಇದೆ, ಫಲಗಳ ಸಂಖ್ಯೆ ಇದೆ. ಕೋಷ್ಟಕಗಳನ್ನು ಗಮನಿಸಿ. ಕೋಷ್ಟಕಗಳನ್ನು ಗಮನಿಸಿದಾಗ ಸೊ ಲೆಕ್ಕ ಮಾಡಬೇಕು. ಕೆಳಮಿತಿ ಮತ್ತು ಸಂಚಿತ ಆವೃತ್ತಿಗಳನ್ನು ಲೆಕ್ಕ ಹಾಕ್ತೀರಿ. ಕೆಳಮಿತಿ ಮತ್ತು ಸಂಚಿತ ಆವೃತ್ತಿಗಳನ್ನು ಲೆಕ್ಕ ಹಾಕಿದಾಗ ನಮಗೆ ಸಿಕ್ಕಿರ್ತಕ್ಕಂಥ ದತ್ತಾಂಶದ ಮೇಲೆ ಪ್ರಮಾಣವನ್ನು ನಿರ್ಧಾರ ಮಾಡಿಕೊಂಡು ನೀವು ಏನು ಮಾಡಬೇಕಾಗ್ತದೆ, ಎಸ್ ಅಧಿಕ ವಿಧಾನದ ಓಜುಗಳನ್ನು ರಚನೆ ಮಾಡಬೇಕು. ಈ ಕಡೆ ಸಂಚಿತ ಆವೃತ್ತಿ ಬರೀತೀರಿ, ಈ ಕಡೆ ಕೆಳಮಿತಿಗಳನ್ನಂತ ಬರ್ಕೊಂಡು ಲೆಕ್ಕಗಳನ್ನು ನೀವೇನು ಮಾಡಬೇಕು, ಮಾಡಬೇಕಾಗ್ತದೆ. ನೆಕ್ಸ್ಟ್, ಸರಾಸರಿ ಕಂಡುಹಿಡಿಯೋದಿದೆ, ವರ್ಗಾಂತರ ಇದೆ, ಆವೃತ್ತಿ ಇದೆ. ವೆರಿ ಡೆಡ್ ಈಸಿ ಆಗಿರ್ತಕ್ಕಂಥ ಕ್ವಶನ್. ಸೊ ಫಸ್ಟ್ ಏನು ಮಾಡಿರ್ತಾರೆ, ವರ್ಗಾಂತರ ಆವೃತ್ತಿ ಕೊಡ್ತಾರೆ. ಜಸ್ಟ್ ನೀವು ಮಧ್ಯಬಿಂದು ಕಂಡುಹಿಡಿಬೇಕು, ಆಮೇಲೆ FIX ಅನ್ನು ಕಂಡುಹಿಡಿಬೇಕು. ಒಟ್ಟು 625ರಲ್ಲಿ 25 ಭಾಗಿಸಿದ್ರೆ ಅದೇ ಸರಾಸರಿ ಬರ್ತದೆ. ಇದು ಸೂತ್ರ ಇದೆ. ವೆರಿ ಈಸಿಯಾಗಿರ್ತಕ್ಕಂಥ 3 ಮಾರ್ಕ್ಸನ್ನು ಪಡಿತೀರಿ. ಇನ್ನು ರಚನೆ ಇದೆ ತ್ರಿಭುಜಕ್ಕೆ ಸಂಬಂಧಪಟ್ಟಂತೆ. ಪಾದ BC 8 centimetre, ಎತ್ತರ 4 ಸೆಂಟಿಮೀಟರ್ ಇರುವ ಒಂದು ಸಮದ್ವಿಬಾಹು ತ್ರಿಭುಜ ABCಯನ್ನು ರಚಿಸ್ರಿ. ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಬಾಹುಗಳು ABC ಸಮದ್ವಿಬಾಹು ತ್ರಿಭುಜದ ಅನುರೂಪ ಬಾಹುಗಳ 5/3ರಷ್ಟಿರುವಂತೆ ರಚಿಸಿ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಅದರಲ್ಲಿ ಫಸ್ಟ್ ಈ ತರನಾಗಿರ್ತಕ್ಕಂಥ ನಿಮ್ಮದು ಡಯಾಗ್ರಾಮ್ ಏನಾಗಬೇಕಾಗಿತ್ತಪ್ಪ ಅಂದರೆ ಬರಬೇಕಿತ್ತು. 33ದಲ್ಲಿರ್ತಕ್ಕಂಥ ಉತ್ತರ ಇಷ್ಟು. ಅದನ್ನು 5 / 3 ಅಂತ ಬರಿಬೇಕಿತ್ತು. ಇನ್ನು ಗ್ರಾಫ್ ಇದೆ, x minus 2y equal to 0, 3x plus 4y equal to 20. So ಕೊಟ್ಟ ಗ್ರಾಫ್ಗೆ ನೀವು ಏನು ಮಾಡಬೇಕಾಗ್ತದೆ, ಲೆಕ್ಕಗಳನ್ನು ಹಾಕೋಬೇಕು. ಲೆಕ್ಕ ಹಾಕಿದ ನಂತರ ಗ್ರಾಫ್ ಶೀಟಲ್ಲಿ ಪ್ರಮಾಣ ಹಾಕ್ತೀರಿ, ವೈ ಅಕ್ಷ ಹಾಕ್ತೀರಿ, ಎಕ್ಸ್ ಅಕ್ಷ ಹಾಕ್ತೀರಿ. ಈ ಥರನಾಗಿರ್ತಕ್ಕಂಥ ನಿಮ್ಮ ಗ್ರಾಫನ್ನಲ್ಲಿ ಮಾಡಬೇಕಿತ್ತು.
ನೆಕ್ಸ್ಟ್, ಒಂದು ಸಮಾಂತರ ಶ್ರೇಣಿಯ ಪಿನೇ, ಕ್ಯೂನೇ ಮತ್ತು ಆರ್ನೇ ಪದಗಳು ಕ್ರಮವಾಗಿ ಎ ಬಿ ಸಿಗಳೇ ಆಗಿದ್ದಾವೆ. A Q minus R, B R minus P, C P minus Q is to 0 ಅಂತ ಸಾಧಿಸಿ ಅಂತ ಇದೆ. ಸ್ವಲ್ಪ ವಿಶೇಷವಾಗಿರ್ತಕ್ಕಂಥ ಲೆಕ್ಕ ಇದೆ. ಸೊ ಯಾರೆಲ್ಲ ಅದನ್ನು ಥಿಯರಟಿಕಲಿ ಅವರಿಗೆ ಗೊತ್ತಿದೆ, ಅದನ್ನು ಏನು ಮಾಡ್ತಾರಪ್ಪ ಅಂದರೆ ಈಸಿಯಾಗಿ ಮಾಡ್ತಾರೆ. ಆದರೂ ಕೂಡ ಸ್ಟೆಪ್ಸ್ ಇದಾವೆ, ನಿಮಗೆ ನೋಡಿದರೆ ಈಸಿಲಿ ನೀವು ಗೊತ್ತಾಗ್ತದೆ. ಇನ್ನು ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳ ಮೊತ್ತ 33. ಮೊದಲನೇ ಪದ ಮತ್ತು ಮೂರನೇ ಪದಗಳ ಗುಣಲಬ್ಧ ಎರಡನೇ ಪದಕ್ಕಿಂತ 29 ಹೆಚ್ಚಾಗಿದ್ದರೆ ಸಮಾಂತರ ಶ್ರೇಣಿ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ವೆರಿ ಸಿಂಪಲ್. ಮೊದಲ ಮೂರು ಪದಗಳ ಮೊತ್ತ ಕೊಟ್ಟಿದ್ದಾರೆ, A1, A2, A3 33 ಅದ. ಸೊ ಇಷ್ಟೆಲ್ಲ ಬರ್ಕೊಳ್ತೀರಿ, ಓಕೆನಾ? ಸೊ ಬರ್ಕೊಂಡ ನಂತರ ಎಸ್, ಆಮೇಲೆ ಸೂತ್ರಗಳನ್ನು ಹಾಕಿ ನೀವು ಲೆಕ್ಕವನ್ನು ಮಾಡಿದಾಗ ಒಟ್ಟಾರೆ ನಮಗೆ ಸಮಾಂತರ ಶ್ರೇಣಿ ಪದಗಳು 2, 11, 20 ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂತಂದರೆ ಬರ್ತದೆ. ಓಕೆ, ನಾನು ಹೇಳಿದ ಲೆಕ್ಕ ಇದು ಇತ್ತದು. ಮೊದಲ ಮೂರು ಪದಗಳು A minus D, A, A plus D ಇದೆಯಲ್ಲ, ಸೊ ಇಷ್ಟು ಪದಗಳು ಬರಬೇಕಾಗಿತ್ತು. ಮುಂಚೆ ಹೇಳಿತ್ತಲ್ಲ, ಅದ್ರ ಈ ಆನ್ಸರ್ ಇಲ್ಲಿವರೆಗೂ ಕೂಡ ಬರಬೇಕಿತ್ತು. ಇದು ಕ್ಯೂ ಅಂತ ಸಾಧಿಸಿ ಅಂತ ಇದೆಯಲ್ಲ ಅದ್ರೊಳಗೆ. ಓಕೆ, ಎನಿವೆ ಇದನ್ನು ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಡ್ರಿ ಹೇಗೆ ಮಾಡಿದ್ದಾರೆ ಅಂತ. ಎಸ್, 36ರಲ್ಲಿದೆ ನೋಡಿ. ಸೊ ಒಟ್ಟಾರೆಯಾಗಿರ್ತಕ್ಕಂಥ ಅಪೂರ್ಣವಾಗಿರ್ತಕ್ಕಂಥ ನೇರ ಕಟ್ಟಡದ ತುದಿ ಅಂತ ಕೊಟ್ಟಿದ್ದಾರೆ. ಸ್ವಲ್ಪ ಪಾಸ್ ಮಾಡಿ ಕ್ವಶನ್ಸ್ ನೋಡ್ಕೊಡ್ರಿ. ಸೊ ಅದರ ಉತ್ತರ ಏನಾಗಬೇಕಾಗಿತ್ತು, ಇದು ಡಯಾಗ್ರಾಮ್ ಬಂದು ಸೊ ಇಷ್ಟು ಕೋನ, ಸಾರಿ, ತ್ರಿಭುಜ OCBಯಲ್ಲಿ BC 100 metre ಬರಬೇಕು, ತ್ರಿಭುಜ OCAದಲ್ಲಿ 73 ಮೀಟರ್. ಅದು ಉತ್ತರವನ್ನು ನೀವೇನು ಮಾಡಬೇಕಾಗ್ತದೆ, ತಂದು ಕೊಡಬೇಕಾಗ್ತದೆ. ಇನ್ನು 37ರಲ್ಲಿ ನಿಮಗೆ ಎಸ್, ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತ ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಸಮಾಗಿರ್ತವೆ ಅಂತ ಸಾಧಿಸಿ. ಈ ಪ್ರಮೇಯ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಓಕೆನಾ? ತ್ರಿಭುಜದ ಮೇಲೆ ಇರ್ತಕ್ಕಂಥ ಪ್ರಮೇಯ ಇದೆ. ಸೊ ನೀವೆಲ್ಲರೂ ಕೂಡ ಅದನ್ನು ಏನು ಮಾಡಿದಿರಿ, ಕಲ್ತಿದ್ದೀರಿ. ಇನ್ನು ನೆಕ್ಸ್ಟ್ ಇದು ಲೆಕ್ಕ ನೋಡಿ. ಪಾದದ ತ್ರಿಜ್ಯ 10 ಸೆಂಟಿಮೀಟರ್ ಇದೆ. ಇರುವ ಒಂದು ನೇರ ವೃತ್ತಪಾದ ಶಂಕುವನ್ನು ಪಾದಕ್ಕೆ ಸಮಾನಾಂತರವಾಗಿರುವಂತೆ ಶಂಕುವಿನ ಅಕ್ಷದ ಮಧ್ಯದಲ್ಲಿ ಒಂದು ಸಮತಲದಿಂದ ಕತ್ತರಿಸಿ ಎರಡು ಭಾಗ ಮಾಡಿದೆ. ಹೀಗೆ ಕತ್ತರಿಸಿದಾಗ ಉಂಟಾದ ಚಿಕ್ಕ ಶಂಕು ಮತ್ತು ಶಂಕುವಿನ ಭಿನ್ನಕದ ನಡುವಿನ ಘನಫಲಗಳ ಅನುಪಾತ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. It's a very easy. So ಸಿಂಪಲಾಗಿ ಏನು ಮಾಡ್ಬೋದಾಗಿತ್ತು ಅಂತಂದರೆ ಅದರದ್ದು ಫಸ್ಟ್ ಡಯಾಗ್ರಾಮ್ಗಳನ್ನು ತಗೊಳ್ರಿ. ಆಮೇಲೆ H1 H2 ಅನುಪಾತ 1 1ರಲ್ಲಿರಲಿ, ಆಮೇಲೆ HH ಅನುಪಾತ 1 2, ತ್ರಿಭುಜ ABC ಸಮಾಂತರ ತ್ರಿಭುಜ OAD ಅಂತ ಹಾಕೊಡ್ರಿ. ಸೊ ಇಷ್ಟು ಲೆಕ್ಕವನ್ನು ಬಿಡಿಸಿ ಲಾಸ್ಟ್ ನೀವು ಏನು ಮಾಡಬೇಕಾಗಿತ್ತಪ್ಪ ಅಂದ್ರೆ 1:7 ಅಂತಕ್ಕಂಥದ್ದನ್ನ ತೋರಿಸಿದ್ರೆ ಸೊ ಕಂಪ್ಲೀಟ್ ಆಗಿರ್ತಕ್ಕಂಥ ಆನ್ಸರ್ ಆಯಿತು. ಇಷ್ಟೇ ಇತ್ತು ಅಂತ ಹೇಳ್ತಾ ನಾನು ಸಿಗ್ತೀನಿ ಇನ್ನೊಂದು ಕ್ವಶನ್ ಪೇಪರ್ಲಿ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ.